ಮಂತ್ರಿಗಳಲ್ಲಿ ರಾಜ್ಯಕ್ಕೆ ವಿನೂತನ ಅಭಿವೃದ್ಧಿಯ ಕಾರ್ಯಯೋಜನೆ ಮಾಡಿದ ಶ್ರೇಯಸ್ಸು ಬಿಎಸ್ ಯಡಿಯೂರಪ್ಪನವರಿಗೆ ಸಲ್ಲುತ್ತದೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ತಿಳಿಸಿದರು. ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರದ ಹೊಸೂರಿನಲ್ಲಿ ಆಯೋಜಿಸಲಾಗಿದ್ದ ರೈತ ನಾಯಕ ಅಪ್ರತಿಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಎಂಬತ್ತೆರಡನೇ ಹುಟ್ಟುಹಬ್ಬದ ಅಂಗವಾಗಿ ರೈತರಿಗೆ, ಶಾಲಾ ಮಕ್ಕಳಿಗೆ ಅಭಿನಂದಿಸಿದರು. ಯಡಿಯೂರಪ್ಪ ಆಡಳಿತಾವಧಿಯಲ್ಲಿ ಜಾರಿಗೆ ತಂದಿದ್ದ ವಿವಿಧ ಸವಲತ್ತುಗಳಲ್ಲಿ ಹೆಣ್ಣು ಮಕ್ಕಳಿಗೆ ನೀಡಲಾಗಿದ್ದ ಭಾಗ್ಯಲಕ್ಷ್ಮಿ ಬಾಂಡ್ಗೆ ಹದಿನೆಂಟು ವರ್ಷ ತುಂಬಿ ಮೆಚ್ಯೂರ್ಡ್ ಆಗಿರುವ ಎಂಟನೇ ತರಗತಿಯಲ್ಲಿ ಸೈಕಲ್ ವಿದ್ಯಾರ್ಥಿನಿಯರಿಗೆ ಹಾಗೂ ಕಿಸಾನ್ ಸನ್ಮಾನ ಮಾಶಾಸನ ಪಡೆದ ರೈತರಿಗೆ ಅಭಿನಂದಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ ಮಾತನಾಡಿ, ಬಿಎಸ್ವೈ ಪುರಸಭೆ ಸದಸ್ಯರಾಗಿ ನಂತರ ಅಧ್ಯಕ್ಷರಾಗಿ ಹಂತ ಹಂತವಾಗಿ ಮೇಲೆ ಬಂದು ಬಿಜೆಪಿಯಲ್ಲಿ ರಾಜ್ಯದನ್ನ ಬಲಪಡಿಸುವುದಲ್ಲದೆ ಬಹಳ ಕಷ್ಟಪಟ್ಟಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬಾ ಜಗಜೀವನ್ ರಾಮ್ ಅವರ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ನಂತರ ಕ್ಷೇತ್ರದ ಶಾಸಕರಾಗಿ ಯಡಿಯೂರಪ್ಪ ಅವರ ಆಶಯಗಳನ್ನು ಪಾಲಿಸುತ್ತಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ Ambareesh Gowda, R K Nanjegowda, G Keshav, Nagaraju, Ravikumar, Suresh Achar, Kali Muniraju ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Yeliyur Radhakrishna, N K S T V four news, Devanahalli.
ಇವತ್ತು ಭಾಗ್ಯ ಭಾಗ್ಯಲಕ್ಷ್ಮಿ ಯೋ- ಯೋಜನೆ ಒಂದು ಕಾರ್ಡ್ ಇವತ್ತು ಹದಿನೆಂಟು ಲಕ್ಷ ಮೆಚೂರ್ಡ್ ಆಗಿ ತಮಗೆ ಕೊಡ್ತಾ ಇದೀವೋ, ಇಂಥ ಯೋಜನೆಗಳನ್ನು ಸಾವಿರಾರು ಯೋ- ನೂರಾರು ಯೋಜನೆಗಳನ್ನ ಇವತ್ತು ಕೇವಲ ಭಾರತೀಯ ಜನತಾ ಪಕ್ಷ ಇವ ಇಡೀ ದೇಶದಲ್ಲಿ ಇವತ್ತು ಮೋದಿಯವರು ಈ ಒಂದು ರೀತಿಯಲ್ಲಿ ಅನುಷ್ಠಾನ, ಯಡಿಯೂರಪ್ಪ ಏನು ಅನುಷ್ಠಾನ ತಂದಿದ್ರು, ಈ ಒಂದು ಯೋಜನೆಗಳನ್ನೇ ಭಾರತೀಯ ಜನತಾ ಪಕ್ಷದಲ್ಲಿ ಮೋದಿಯವರು ಇವತ್ತು ಅನುಷ್ಠಾನ ತರುವುದರ ಮೂಲಕ ಒಬ್ಬ ಕಟ್ಟ ಕಡೆ ವ್ಯಕ್ತಿಗೆ ಎಲ್ಲವನ್ನೂ ಸಿಗುವಂತ ವ್ಯವಸ್ಥೆ ಆಗ್ತಾ ಇದೆ. ಈ ಅಂತ್ಯೋದಯ.
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಯಡಿಯೂರಪ್ಪ ಅವರಿಗೆ, ಯಡಿಯೂರಪ್ಪ ಅವರಿಗೆ, ಯಡಿಯೂರಪ್ಪ ಅವರಿಗೆ.
Happy birthday Yediyurappa ji.
Happy birthday to you.
ಹುಟ್ಟುಹಬ್ಬದ ಶುಭಾಶಯಗಳು ಯಡಿಯೂರಪ್ಪಾಜಿ ಅವರಿಗೆ. ಅದನ್ನ ಇಟ್ಕೊಳ್ರಿ, ಸರಿಯಾಗಿ ಇಟ್ಕೊಳ್ಳಿ ಸರ್. ಮೇಡಮ್ ಅದು.
ಸುಪ್ರೀತಾ, ಸುಪ್ರಿಯಾ, ಸುಪ್ರಿಯಾ ನಮ್ಮ ಹೇಮ ತಗೊಳ್ಳಿ. ಸುಪ್ರಿಯಾ, ಸುಪ್ರಿಯಾ ತಾಯಿ ಬಂದಿದ್ದಾರೆ. ಅಂಬಿಕಾ, ಅಂಬಿಕಾ.
ಮೇಡಮ್.